ಸೊ ಗೈಸ್, ಈಗ ನಿಮ್ಮ ಚಾನೆಲ್ ಏನಿದೆ ಅದು ಮುಂದಕ್ಕೆ ಹೋಗಿ GROW ಆಗುತ್ತಾ ಇಲ್ವಾ ಅಂತ ನಿಮಗೂ ಗೊತ್ತಾಗಬೇಕಾ? ಆ್ಯಂಡ್ ನೀವು ತುಂಬ ಕಷ್ಟಪಟ್ಟು ಒಂದು ವೀಡಿಯೋನ ಮಾಡ್ತಾ ಇದ್ದೀರಾ, ಒಂದು ಚಾನೆಲ್ನ ನಡೆಸ್ತಾ ಇರ್ತೀರ, ಬಟ್ ಅದು ಮುಂದಕ್ಕೆ ಹೋಗಿ GROW ಆಗಿಲ್ಲ ಅಂದರೆ ನಿಮ್ದು ಏನಾಗುತ್ತೆ, ಇಲ್ಲಿ ನಿಮ್ಮದು ಟೈಮು ವೇಸ್ಟ್ ಆಗುತ್ತೆ, ಅದ್ರ ಜೊತೆಗೆ ನಿಮ್ದು ಏನಾಗುತ್ತೆ, ನೀವು ಏನು ವೀಡಿಯೋಸ್ ಎಲ್ಲ ಮಾಡಿರ್ತೀರ ಅದು ವೇಸ್ಟು, ನಿಮ್ಮ ಚಾನಲ್ಲು GROW ಆಗಲ್ಲ. ಫಸ್ಟೇ ನಿಮಗೆ ಗೊತ್ತಾಗ್ಬಿಟ್ರೆ ನನ್ನ ಚಾನೆಲ್ ಬಂದುಬಿಟ್ಟು ಮುಂದಕ್ಕೆ ಹೋಗಿ ಫ್ಯೂಚರಲ್ಲಿ GROW ಆಗುತ್ತಾ ಇಲ್ವಾ ಅಂತ, ಆಗ ನಿಮ್ಮದು ಟೈಮು ವೇಸ್ಟ್ ಆಗಲ್ಲ, ನೀವು ಆ ಚಾನಲಲ್ಲಿ ಕೆಲಸನೂ ಮಾಡ್ಬೋದು. ಬಟ್ ಈಗ ನಿಮಗೆ ಗೊತ್ತಾಗ್ಬಿಟ್ರೆ ನಮ್ಮ ಚಾನಲ್ GROW ಆಗಲ್ಲ ಅಂತ ನೀವೇನು ಮಾಡ್ಬೋದು, ಆ ಚಾನಲ್ನ ಬಿಟ್ಬಿಟ್ಟು, ಆ ಕ್ಯಾಟಗರಿನ ಬಿಟ್ಬಿಟ್ಟು ಬೇರೆ ಚಾನಲಲ್ಲಿ ಕೆಲಸ ಮಾಡ್ಬೋದು. ಆ್ಯಂಡ್ ಬೇರೆ ಕ್ಯಾಟಗರಿ ಏನಿದೆ ಅದರಲ್ಲೂ ಕೂಡ ನೀವು ಕೆಲಸ ಮಾಡ್ಬೋದು. ಫಾರ್ ಎಕ್ಸಾಂಪಲ್ಗೆ ತಗೊಳ್ಳಿ ನನ್ನ ಚಾನಲ್. ನನ್ನ ಚಾನಲಲ್ಲಿ ಈಗ ಎಷ್ಟು ಸಬ್ಸ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂದ್ಕೊಳ್ಳಿ, ನಂದು ಚಾನಲಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಏನೋ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ನನಗೆ ಆಗಿಬಿಡ್ತು ನನ್ನ ಚಾನಲ್ನ GROW ಆಗೋಕ್ಕೆ ಒನ್ ಇಯರು, ಓಕೆನಾ. ಸೊ ನನಗೆ ಫಸ್ಟೇ ಗೊತ್ತಿತ್ತು ನನ್ನ ಚಾನಲ್ GROW ಆಗುತ್ತಾ ಇಲ್ವಾ ಅಂತ, ನಾನು ಫಸ್ಟೇ ಚೆಕ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ನಾನು ಅದು ಚಾನಲ್ನ ಕಂಟಿನ್ಯೂ ಮಾಡಿದೆ, ಅದರಲ್ಲಿ ನಾನು ವೀಡಿಯೋಸ್ಗಳನ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ ರೆಗ್ಯುಲರಾಗಿ. ಆಗ ಹೋಗಿ ಒಂದು ಸ್ವಲ್ಪ ನನಗೆ ವ್ಯೂಸ್ನೂ ಸಿಕ್ತು ಆ್ಯಂಡ್ ನನ್ನ ಚಾನಲ್ನು ಮಾನಿಟೈಸೇಷನ್ ಆಯಿತು ಆ್ಯಂಡ್ ನನ್ನ ಚಾನಲಿಂದ ನಾನು ದುಡ್ಡನ್ನು ಸಂಪಾದನೆ ಮಾಡ್ತಾಯಿದ್ದೀನಿ, ಓಕೆನಾ. ಸೊ ನಿಮಗೆ ಗೊತ್ತಾಗಬೇಕಲ್ವ ನಿಮ್ಮದು ಚಾನಲ್ ಮುಂದಕ್ಕೆ ಹೋಗಿ GROW ಆಗುತ್ತಾ ಇಲ್ವಾ ಅಂತ. ಸೊ GROW ಆಗಲ್ಲ ಅಂತ ಗೊತ್ತಾದ್ಮೇಲೂ ನೀವು ಅದ್ರ ಮೇಲೆ ಟೈಮ್ ವೇಸ್ಟ್ ಮಾಡೋದನ್ನು ಬಿಟ್ಟು ಬೇರೆ ಚಾನಲ್ ಮೇಲೆ ಫೋಕಸ್ನ ಮಾಡ್ಬೋದು. ಸೊ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ, ನಮ್ಮ ಚಾನಲ್ ಏನಿದೆ ಅದನ್ನು ನಮ್ಮ ಮುಂದಕ್ಕೆ ಹೋಗಿ GROW ಆಗುತ್ತಾ ಇಲ್ವಾ, ನಾವು ಯಾವ ಥರ ಚೆಕ್ ಮಾಡಬೇಕು, ನಮ್ಮ ಚಾನಲ್ GROW ಆಗುತ್ತಾ, ಆ್ಯಕ್ಚುಲಾಗಿ ಮುಂದಕ್ಕೆ ಹೋಗಿ GROW ಆಗುತ್ತಾ, ಯೂಟ್ಯೂಬ್ GROW ಮಾಡ್ಬೋದಾ ಮುಂದಕ್ಕೆ ಹೋಗಿ ನಮ್ಮ ಚಾನಲ್ನ ಅಂತ ಡೀಟೇಲ್ಸಾಗಿ ನಾನು ಹೇಳ್ಕೊಡ್ತೀನಿ. ನೀವೇ ಬಂದುಬಿಟ್ಟು ಓನಾಗಿ ಚೆಕ್ ಮಾಡ್ಬೋದು. ನಿಮ್ಮ ಫೋನ್ ಇದ್ದರೆ ಸಾಕು ಆ್ಯಂಡ್ ವೈ ಟಿ ಸ್ಟುಡಿಯೋ ಇದ್ದರೆ ಸಾಕು, ನೀವು ಈಸ್ಲಿ ಈಸಿಲಿ ಬಂದುಬಿಟ್ಟು ಚೆಕ್ಔಟ್ನ ಮಾಡ್ಕೋಬೋದು, ಓಕೆನಾ ಗೈಸ್. ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನರ್ ಬಂದುಬಿಟ್ಟು ಇವರು, ನಾನು ಅಲ್ಲಿ ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ. ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಇಲ್ಲಿ ಬಂದುಬಿಟ್ಟು ನಾನು ಫಾರ್ ಎಕ್ಸಾಂಪಲ್ಗೆ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ತೋರಿಸ್ತೇನೆ ನಿಮಗೆ. ಇಲ್ಲಿ ನೋಡಿ, ನಂದು ಚಾನಲ್ ಏನಿದೆ ಇದು ನನ್ನ ಚಾನಲ್. ಇಲ್ಲಿ ವ್ಯೂ ಚಾನಲ್ ಮೇಲೆ ಕ್ಲಿಕ್ ಮಾಡಿದರೆ ನೋಡ್ಬೋದು, ಇಲ್ಲಿ ನಂದು twenty five point nine hundred ಏನಿದೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನೈನ್ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಏನಿದೆ ಇದ್ದಾರೆ. ಸೊ ಇಲ್ಲಿ ನಾನು ಬಂದುಬಿಟ್ಟು ಆ್ಯಂಡ್ ಇದ್ದದ್ದು ನನ್ನ ಚಾನೆಲ್ ಬಂದುಬಿಟ್ಟು ನಾನು ನೋಡ್ಬೋದು ನಾನು ಯಾವಾಗ ಸ್ಟಾರ್ಟ್ ಮಾಡಿದ್ದಂತ. ಈ ಇಲ್ಲಿ ನಂದು one September two thousand twenty ತ್ರೀಗೆ ಬಂದುಬಿಟ್ಟು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನನ್ನ ಚಾನಲಲ್ಲಿ ಬಂದುಬಿಟ್ಟು ಎಷ್ಟು ದಿನ ಆಗೋಯಿತು ನನ್ನ ಚಾನಲ್ ಬಂದುಬಿಟ್ಟು GROW ಆಗೋಕ್ಕೆ, ನೈನ್ ಮಂತ್ಸ್ ಹಿಡೀತು, ಓಕೆನಾ. ಸೊ ನೈನ್ ಮಂತಿಂದ ಒಂದು ಸ್ವಲ್ಪ ಸ್ವಲ್ಪ GROW ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಒನ್ ಇಯರ್ ಆಗ್ತಾ ಆಗ್ತಾ ಬಂದುಬಿಟ್ಟು ನನ್ನ ಚಾನಲ್ಲು ಒಂದು ಸ್ವಲ್ಪ GROW ಆಗೋಯಿತು ಆ್ಯಂಡ್ ಮಾನಿಟೈಸೇಷನ್ ಕೂಡ ಆಗೋಯಿತು. ಹಾಫ್ ಮಾನಿಟೈಸೇಷನ್ ಹಾಂ ನಂದು ಸಿಕ್ಸ್ ಮಂತಲ್ಲೇ ಆಗಿತ್ತು. ಬಟ್ ಫುಲ್ ಮಾನಿಟೈಸೇಷನ್ ನಂದು ಬಂದುಬಿಟ್ಟು ಯಾವಾಗ ಆಗಿದ್ದಂದರೆ ನೈನ್ ಮಂತ್ಸ್ ಆದಮೇಲೆ ನಂದು ಆಗಿದ್ದು. ಅದಾದಮೇಲೆ ದುಡ್ಡು ಕೂಡ ನನಗೆ ಒನ್ ಇಯರ್ ಆದಮೇಲೆ ಬಂದಿದ್ದು ನನ್ನ ಅಕೌಂಟಿಗೆ, ಓಕೆನಾ. ಫಾರ್ ಎಕ್ಸಾಂಪಲ್ಗೆ ನಾನು ನಿಮಗೆ ತೋರಿಸಿದ್ನಲ್ಲ. ಸೊ ಈಗ ನಾವು ವೈ ಟಿ ಸ್ಟುಡಿಯೋ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್ ಇಲ್ಲಿ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ, ಡ್ಯಾಶ್ ಬೋರ್ಡಲ್ಲೇ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ. ಸೊ ಇಲ್ಲಿ ನೋಡ್ಬೋದು ಗೈಸ್, ನೀವು ಇಲ್ಲಿ ನಾವು ಯಾವ ಥರ ಚೆಕ್ ಮಾಡೋದಂದರೆ, ಸೊ ನೋಡ್ಬೋದು ಇಲ್ಲಿ ನನಗೆ ಎಷ್ಟು ಇಲ್ಲಿ ವ್ಯೂಸ್ ಬಂದಿದೆ, one point seven K views ಏನೋ ಬಂದಿದೆ, ಓಕೆನಾ. ಸೊ ಇದು ವ್ಯೂಸ್ ಎಲ್ಲಿಂದ ಬಂತು ನನಗೆ, ಓಕೆನಾ. ಸೊ ಯೂಟ್ಯೂಬ್ ಎಲ್ಲಾದರೂ ಕಳಿಸಿರುತ್ತೆ, ಇಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಇಲ್ಲಾಂದರೆ ನಿಮ್ಮ ಹತ್ರ ನೀವು ಯೂಟ್ಯೂಬ್ ಓಪನ್ ಮಾಡಿದಾಗ ನಿಮ್ಮ ಹತ್ರ ವೀಡಿಯೋ ಬಂದಿರುತ್ತೆ. ಸೊ ಹೆಂಗೆ ಬಂತು ವೀಡಿಯೋ, ಸೊ ನೀವು ನಿಮ್ಮ ಹತ್ರ ಬಂದಾಗ ನೀವು ಹೆಂಗೆ ನೋಡಿದ್ರಿ, ಯಾವ ಟೈಪಲ್ಲಿ ನಿಮಗೆ ಬಂತು, ಇವೆಲ್ಲ ನಾವು ಬಂದುಬಿಟ್ಟು ಇವತ್ತು ಚೆಕ್ ಮಾಡೋಣ, ಇದ್ರ ಬಗ್ಗೆ ಡಿಸ್ಕಸ್ನ ಮಾಡೋಣ. ಸೊ ಸಿಂಪಲಿ ಇದು ಬಂದುಬಿಟ್ಟು ಯಾವ್ಯಾವ ಕಡೆಯಿಂದ ಯಾವ್ಯಾವ ಸೋರ್ಸಸ್ಸಿಂದ ನಾವು ಬಂದುಬಿಟ್ಟು ಯೂಟ್ಯೂಬ್ ನಮಗೆ ಕಳಿಸಿದೆ, ಇದನ್ನು ನಾವು ಬಂದುಬಿಟ್ಟು ಫಸ್ಟ್ ಆಫ್ ಆಲ್ ಚೆಕ್ ಮಾಡಬೇಕಾಗಿರೋದು ವಿಷಯ. ಇಲ್ಲಿ ಸೆಲೆಕ್ಟ್ ಮಾಡ್ಕೊತೀನಿ, ಓಕೆನಾ. ಸೊ ನಿಮಗೆ ತೋರ್ಸೋಕ್ಕೋಸ್ಕರ ಡೀಟೇಲ್ಸ್ ಆಗಿ ಯಾವುದಾದ್ರೂ ಒಂದು ವೀಡಿಯೋನ ಇಲ್ಲಿ ನಾನು ಸೆಲೆಕ್ಟ್ನ ಮಾಡ್ಕೊತೀನಿ, ಓಕೆನಾ. ಸೊ ವೆಯ್ಟ್ ಮಾಡೋಣ, ನಮ್ಮದು ಲೋಡಿಂಗ್ ಆಗ್ತಾಯಿದೆ. ಸೊ ಇಲ್ಲಿ ನೋಡಿ, ಇದು ಇದೇ ಒಂದು ವೀಡಿಯೋನ ನಾನು ತಗೋತೀನಿ ಅಂದ್ಕೊಳ್ಳಿ. ಇದರಲ್ಲಿ ನಮ್ಮದು ಎಷ್ಟು ವ್ಯೂಸ್ ಬಂದಿದೆ ಇಲ್ಲಿ ನೀವು ನೋಡ್ಬೋದು, two lakh fifty six two lakh fifty six K subs subscribers ಅಲ್ಲ ಸಾರಿ ವ್ಯೂಸ್ ಏನು ಬಂದಿದೆ, ಓಕೆನಾ. ಸೊ ಸಿಂಪಲ್ಲಿ ನಾವು ಯಾವುದ್ರ ಮೇಲೆ ಕ್ಲಿಕ್ ಮಾಡಬೇಕು, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದರೆ ನಮ್ಮದು ಇಲ್ಲಿ ಡೀಟೇಲ್ಸ್ ಬಂದುಬಿಟ್ಟು ಬಂದುಬಿಡುತ್ತೆ, ಓಕೆನಾ. ಏನು ಡೀಟೇಲ್ಸು ನಾವು ಇಲ್ಲಿ ಕೆಳಗೆ ಸ್ಕ್ರಾಲ್ ಮಾಡಿದರೆ ಇಲ್ಲಿ ಬಂದುಬಿಟ್ಟು ನಮಗೆ ಈ ಟ್ರಾಫಿಕ್ ಸೋರ್ಸ್ ಅಂತ ಒಂದು ಬಂದುಬಿಟ್ಟು ಏನಿದೆ ಪೇಜ್ ಓಪನ್ ಆಗುತ್ತೆ. ಸೊ ನಮಗೆ ಏನು ಮಾಡಬೇಕು, ಈ ಟ್ರಾಫಿಕ್ ಸೋರ್ಸ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಗಾಯ್ಸ್ ನಮಗೆ ಮೇಯ್ನಾಗಿ ಚೆಕ್ ಮಾಡಬೇಕಾಗಿರೋದು ಏನು, ಬ ಒಂದು ಬಂದುಬಿಟ್ಟು ಯೂಟ್ಯೂಬ್ ಸರ್ಚ್ದು, ಇನ್ನೊಂದು ಬಂದುಬಿಟ್ಟು ಸಜೆಸ್ಟೆಡ್ ವಿಡಿಯೋ, ಇನ್ನೊಂದು ಬಂದುಬಿಟ್ಟು ಬ್ರೌಸ್ ಫ್ಯೂಚರ್, ಓಕೆನಾ. ಸೊ ಈ ಮೂರಿಂದ ಬಂದುಬಿಟ್ಟು ನಮ್ಮದು ವಿಡಿಯೋ ಏನಿದೆ ವ್ಯೂಸ್ ಏನಿದೆ ಒಂದು ಸ್ವಲ್ಪನಾದರೂ ಬರ್ಬೋ ಬರಬೇಕು, ಓಕೆನಾ. ಇಲ್ಲಿ ನಂದು ನೋಡಿ ತ್ರೀ ಸೆವೆಂಟೀನು ಸಜೆಸ್ಟೆಡ್ ವೀಡಿಯೋದಿಂದ ಬರ್ತಿದೆ, ಯೂಟ್ಯೂಬ್ ಸರ್ಚಿಂದ ಫಿಫ್ಟಿ ನೈನ್ ಏನು ವ್ಯೂಸ್ ಏನಿದೆ ಬರ್ತಿದೆ, ಆ್ಯಂಡ್ ಬ್ರೌಸ್ ಫ್ಯೂಚರಿಂದ ಒನ್ ಫಿಫ್ಟಿ ಫೈವ್ ವಿಡಿಯೋ ಏನು ವ್ಯೂಸ್ ಏನಿದೆ ಬರ್ತಾ ಇದೆ, ಓಕೆನಾ. ಸೊ ನಾನು ನಿಮಗೆ ಈಗ ಹೇಳ್ಬಿಡ್ತೀನಿ ಯೂಟ್ಯೂಬ್ದು ಬ್ರೌಸ್ ಫ್ಯೂಚರ್ ಅಂದರೆ ಏನು. ಯೂಟ್ಯೂಬ್ದು ಬ್ರೌಸ್ ಫ್ಯೂಚರ್ ಅಂದರೆ ಸಿಂಪಲ್ಲಿ ನಾವು ಈಗ ಓಪನ್ ಯೂಟ್ಯೂಬ್ನ ಓಪನ್ ಮಾಡಿದಾಗ ಇಲ್ಲಿ ನಮ್ಮ ಕಣ್ಣು ಮುಂದೆ ಸಜೆಸ್ಟ್ ಆಗ್ತಿದೆಯಲ್ಲ ವೀಡಿಯೋ, ಸೊ ನಮ್ಮ ಕಣ್ಣು ಮುಂದೆ ಈ ಥರ ವೀಡಿಯೋಸ್ ಎಲ್ಲ ಬರ್ತಾ ಇದೆಯಲ್ಲ, ಇದು ಬಂದುಬಿಟ್ಟು ಬ್ರೌಸ್ ಫ್ಯೂಚರ್ ಅಂತ ನಾವು ಕರೆಯೋದು, ಓಕೆನಾ. ಸೊ ಇದನ್ನು ನಾನು ರಿಮೂವ್ ಮಾಡ್ತೀನಿ. ಅದಾದಮೇಲೆ ಸಜೆಸ್ಟೆಡ್ ವೀಡಿಯೋ, ಬ್ರೌಸ್ ಫ್ಯೂಚರ್ ಯಾವುದಂದ್ರೆ ಗೊತ್ತಾಯ್ತಲ್ಲ. ಅದಾದಮೇಲೆ ಸಜೆಸ್ಟೆಡ್ ವೀಡಿಯೋ, ಸಜೆಸ್ಟೆಡ್ ವೀಡಿಯೋ ಅಂದರೆ ಇಲ್ಲಿ ನೋಡಿ, ನಾವು ಯಾವುದಾದ್ರೂ ಒಂದು ವೀಡಿಯೋನ ಪ್ಲೇ ಮಾಡ್ತೀವಿ ಅಂದ್ಕೊಳ್ಳಿ. ಬ ಫಾರ್ ಎಕ್ಸಾಂಪಲ್ಗೆ ನಾನು ಈ ವಿಡಿಯೋನ ಪ್ಲೇ ಮಾಡಿದ್ದೀನಿ. ಪ್ಲೇ ಮಾಡಿದಾಗ ಕೆಳಗಡೆ ನಾವು ಸ್ಕ್ರೋಲ್ ಮಾಡಿದಾಗ ಇಲ್ಲಿ ಇನ್ನೂ ಸ್ವಲ್ಪ ವೀಡಿಯೋ ಬಂದುಬಿಟ್ಟು ನಮಗೆ ಸಜೆಸ್ಟ್ ಆಗ್ತಾ ಇದೆಯಲ್ಲ, ಇದು ಬಂದುಬಿಟ್ಟು ಸಜೆಸ್ಟೆಡ್ ವೀಡಿಯೋ, ಯೂಟ್ಯೂಬ್ ಸಜೆಸ್ಟ್ ಮಾಡ್ತಾ ಇರೋದು, ಓಕೆನಾ. ಅದಾದಮೇಲೆ ಇನ್ನೊಂದು ಯಾವುದು, ಯೂಟ್ಯೂಬ್ ಸರ್ಚ್, ಓಕೆನಾ? ಯೂಟ್ಯೂಬ್ ಸರ್ಚ್ ಅಂದರೆ ಸಿಂಪಲಿ ನಾವು ಇಲ್ಲಿ ಏನಾದರೂ ಸರ್ಚ್ ಮಾಡೋದು ಯೂಟ್ಯೂಬಲ್ಲಿ, ಇಲ್ಲಿ ನಾವು ಯಾವುದಾದ್ರೂ ಒಂದು ವಿಡಿಯೋ ಬಗ್ಗೆ ಸರ್ಚ್ ಮಾಡೋದು, ಓಕೆನಾ? ಇದು ಬಂದುಬಿಟ್ಟು ಮೂರೂ ನೀವು ಚೆಕ್ ಮಾಡಬೇಕು. ಈ ಮೂರು ಸೋರ್ಸಸ್ಸಿಂದ ನಿಮ್ಮದು ವ್ಯೂಸ್ ಏನಿದೆ ಬರ್ತಾ ಇರಬೇಕು, ಓಕೆನಾ? ಅಟ್ಲೀಸ್ಟ್ ನಿಮ್ಮದು ಫಿಫ್ಟಿ ವ್ಯೂಸ್ ಆದರೂ ಬರಲಿ, ಪರವಾಗಿಲ್ಲ. ಒಂದು ಐವತ್ತು ವ್ಯೂ ಈ ಜಾಗದಲ್ಲಿ ನಿಮಗೆ ಒಂದು ಐವತ್ತು ವ್ಯೂ ಆದರೂ ಸಿಗ್ತಾಯಿದ್ರೆ, ಇಲ್ಲಿ ಸಜೆಸ್ಟೆಡ್ ವೀಡಿಯೋದಲ್ಲಿ ಒಂದೆರಡು ಒಂದು ಐದು ವೀಡಿಯೋನಾದರೂ ಇದ್ದರೆ, ಇಲ್ಲಿ ಯೂಟ್ಯೂಬ್ ಸರ್ಚಲ್ಲಿ ಒನ್ ವಿ ಒನ್ ಆದರೂ ಇದ್ದರೆ, ಆ್ಯಂಡ್ ಈ ಬ್ರೌಸ್ ಫ್ಯೂಚರಲ್ಲಿ ನಿಮಗೆ ಇನ್ನೂ ಕಡಿಮೆ, ತುಂಬ ಕಮ್ಮಿ, ಒಂದು ಫೈವ್ ಇಲ್ಲ ಟೆನ್ ವ್ಯೂಸ್ ಏನಾದರೂ ಇದ್ದರೆ, ಆಗ ಬಂದುಬಿಟ್ಟು ನಿಮ್ಮ ಚಾನಲ್ ಏನಿದೆ ಮುಂದಕ್ಕೆ ಹೋಗಿ ವ್ಯೂ ಬರ್ I mean views ಎಲ್ಲ ಚಾನಲ್ GROW ಆಗುತ್ತೆ, ಓಕೆನಾ? ಆ್ಯಂಡ್ ಇದು ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಯೂಟ್ಯೂಬ್ ಕಡೆಯಿಂದ ನಿಮ್ಮದು ಏನಿದೆ, ಯೂಟ್ಯೂಬ್ ಕಡೆಯಿಂದ ನಿಮ್ಮದು ಚೆನ್ನಾಗಿ ಪುಷ್ ಮಾಡ್ತಾ ಇದೆ ನಿಮ್ಮ ವಿಡಿಯೋ GROW ಆಗೋದಕ್ಕೆ. ನಿಮಗೇನು ಮಾಡಬೇಕು, ನಿಮಗೆ ಕಷ್ಟಪಡಬೇಕು. ಯೂಟ್ಯೂಬ್ ಕಡೆಯಿಂದ ಓಕೆ ಇದೆ, ಈ ಮೂರು ಸೋರ್ಸಸ್ಸಿಂದ ನಿಮ್ದೇನಾದರೂ ವ್ಯೂಸ್ ಬರ್ತಾಯಿದ್ರೆ ಯೂಟ್ಯೂಬ್ ಕಡೆಯಿಂದ ಆಲ್ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ನಿಮಗೇನು ಮಾಡಬೇಕು, ನಿಮಗೆ ಕಷ್ಟಪಟ್ಟು ವೀಡಿಯೋ ಮಾಡಬೇಕು, ಚೆನ್ನಾಗಿ ವೀಡಿಯೋ ಮಾಡಬೇಕು, ನಿಮ್ಮದು ಎಫೆಕ್ಟ್ಸ್ ಎಲ್ಲ ವೀಡಿಯೋದಲ್ಲಿ ಹಾಕಬೇಕು, ಆಗ ಬಂದುಬಿಟ್ಟು GROW ಆಗಿಬಿಡುತ್ತೆ. ಬಟ್ ಈ ಮೂರು ಸೋರ್ಸಸ್ಸಿಂದನೂ ನಿಮ್ಮದು ವ್ಯೂಸ್ ಏನಾದರೂ ಬರ್ತಾ ಇಲ್ಲ ಅಂದರೆ ಆಗ ಬಂದುಬಿಟ್ಟು ನೀವು ಏನು ಮಾಡಬೇಕಂದ್ರೆ ಆ ಚಾನಲ್ನ ಬಿಟ್ಬಿಡಿ, ಓಕೆನಾ? ಆ ಕ್ಯಾಟಗರಿಯಲ್ಲೇ ನೀವು ವರ್ಕ್ ಮಾಡಿಬಿಡಿ. ಬೇರೆ ನಿಮ್ಮ ಟೈಮ್ ವೇಸ್ಟ್ ಮಾಡೋಕ್ಕಿಂತ ನೀವು ಬೇರೆ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಬೇರೆ ಚಾನಲ್ ಮಾಡಿಕೊಂಡು ಮಾಡಿ. ಆಗ ಯೂಟ್ಯೂಬೇ ನಿಮ್ಮದು ಸಜೆಸ್ಟ್ ಮಾಡ್ತಾ ಇಲ್ಲ ವೀಡಿಯೋಸ್ಗಳನ್ನ ಅಂದರೆ ಆಗ ಅದು ವೇಸ್ಟೇ ಅಲ್ವಾ? ನೀವು ಎಷ್ಟೇ ಎಫೆಕ್ಟ್ ಹಾಕಿ ವೀಡಿಯೋ ಮಾಡಿದರೂ ನಿಮ್ಮದು ಬರಲ್ಲ, ಓಕೆನಾ? ಅದಾದಮೇಲೆ ನಮಗೆ ಇನ್ನೊಂದು ಮೇಯ್ನಾಗಿ ಫೋಕಸ್ ಮಾಡಬೇಕಾಗಿರೋದು ಏನಂದರೆ, ಯಾವುದ್ರ ಮೇಲೆ ಫೋಕಸ್ ಮಾಡಬೇಕಂದ್ರೆ, ಇಲ್ಲಿ ನಾನು ಇದನ್ನು ಓಪನ್ ಮಾಡ್ಕೊಳ್ತೀನಿ, ಒಂದು ನಿಮಿಷ ಇರಿ. ಸೊ ನಾನಿಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ ಒಂದು ವೀಡಿಯೋನ, ಓಕೆನಾ? ಸೊ ಇಲ್ಲಿ ಬಂದುಬಿಟ್ಟು impression click to rate C T R, ಓಕೆನಾ? ಸಿ ಟಿ ಆರ್ ಮತ್ತು ಅವರೇಜ್ ವ್ಯೂ ಡ್ಯೂರೇಷನ್, ಇದು ಕೂಡ ನಮ್ಮದು ಒಂದು ಎರಡು ಒಳಗಡೆನೇ ಇರಬೇಕು. ಅದಕ್ಕಿಂತ ಕಮ್ಮಿ ಆಗಿಬಿಟ್ರೆ ಬಂದುಬಿಟ್ಟು ಏನಾಗುತ್ತೆ, ಮುಂದಕ್ಕೆ ವ್ಯೂಸ್ ಹೋಗಲ್ಲ, ಮುಂದಕ್ಕೆ ಏನು ಹೋಗಲ್ಲ. C T R impression click to rate ಅಂದರೆ ನಮ್ಮ ಥಂಬ್ನೇಲ್ ಏನಿದೆ ಅದನ್ನು ಬಂದ್ಬಿಟ್ಟು ಬೆಟರಾಗಿ ಮಾಡಬೇಕು, ಕ್ಲಿಕ್ ಬೈಟ್ ಮಾಡಬೇಕು. ಇಲ್ಲಿ ಸಿಕ್ಸ್ ಪರ್ಟೆ ಪರ್ಸೆಂಟ್ ಏನು ತೋರಿಸ್ತಾ ಇದೆ, ಇದು ನಮ್ಮದು ಟ್ವೆಲ್ ಪರ್ಸೆಂಟ್ ಆದರೂ ಅಟ್ಲೀಸ್ಟ್ ಇರಬೇಕು, ಓಕೆನಾ? ಸೊ ಇದನ್ನು ನೀವು ಮೇಂಟೈನ್ ಮಾಡಬೇಕು ಆ್ಯಂಡ್ ಇದನ್ನು ಮೇಂಟೈನ್ ಮಾಡಬೇಕು. ಆಗ ನಿಮ್ದು ಏನಾಗುತ್ತೆ, ಮುಂದಕ್ಕೆ ಹೋಗಿ ನಿಮ್ಮ ಚಾನಲ್ ಕೂಡ GROW ಆಗುತ್ತೆ, ಓಕೆನಾ? ಸೊ ಇಲ್ಲಿ ಬಂದುಬಿಟ್ಟು ಆ್ಯಂಡ್ ಹಾಂ ಇನ್ನೂ ಕೆಲವೊಬ್ಬರಿಗೆ ನಾನು ಹೇಳ್ಬಿಡ್ತೀನಿ, ಕೆಲವೊಬ್ಬರಿಗೆ ಬಂದುಬಿಟ್ಟು ಈ ಥರ ಓಪನ್ ಆಗ್ಬೋದು, ಬ್ರೌಸ್ ಫ್ಯೂಚರ್ ಎಲ್ಲ ತೋರ್ಸ್ ತೋರ್ಸ್ ತೋರಿಸಲ್ಲ ಕೆಲವೊಬ್ಬರಿಗೆ, ಯೂಟ್ಯೂಬ್ ರೆಕಮೆಂಡೇಷನ್ ಅಂತ ತೋರಿಸುತ್ತೆ. ಅದಾದಮೇಲೆ ಇನ್ನೂ ಒಂದೊಂದು ಸ್ವಲ್ಪ ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ತೋರಿಸ್ತೀನಿ. ಇಲ್ಲಿ ನೋಡಿ, ಸಬ್ಸ್ಕ್ರಿಪ್ಷನ್ ಫೀಡ್ ಬಂದುಬಿಟ್ಟು ಇದರಿಂದ ನಮ್ದೇನು ಕೆಲಸ ಅಲ್ಲ. ಅಪ್ ಇದು ಯೂಟ್ಯೂಬ್ ಹೋಮ್ ಏನಿದೆ, ಯೂಟ್ಯೂಬ್ ಹೋಮ್ ಅಂದರೆ ಸೇಮೇ ಬ್ರೌಸ್ ಫ್ಯೂಚರ್ಗೆ ಯೂಟ್ಯೂಬ್ ಹೋಮ್ ಅಂತಲೇ ಹೇಳೋದು. ಈಗ ನಾವು ಯೂಟ್ಯೂಬ್ ಓಪನ್ ಮಾಡಿದರೆ ನಮಗೆ ಈಗ ಸ್ಕ್ರಾಲ್ ಮಾಡಿದಾಗ ವೀಡಿಯೋಸ್ ಬರುತ್ತಲ್ಲ, ಅದು browse feature and YouTube home ಅದೂ. ಆ್ಯಂಡ್ ರಿಕಮೆಂಡೇಷನ್ ಅಂದರೆ ರಿಕಮೆಂಡ್ ಮಾಡೋದು ಯೂಟ್ಯೂಬ್, ಓಕೆನಾ? ಇದೂ ಬರ್ತಾಯಿದ್ರೆ ನಿಮ್ಮದು ಓಕೆ. ಈಗ ಸ್ಟಾರ್ಟಿಂಗಲ್ಲಿ ನೀವು ಯೂಟ್ಯೂಬರ್ಸ್ಗೆ ಬ್ರೌಸ್ ಫ್ಯೂಚರು ಸರ್ಚ್ದು ಇದೆಲ್ಲ ತೋರಿಸಲ್ಲ, ಓಕೆನಾ? ಅವ್ರಿಗೆ ತೋರ್ಸೋದು ಏನಂದರೆ ಯೂಟ್ಯೂಬ್ ರೆಕಮೆಂಡೇಷನ್, ಯೂಟ್ಯೂಬ್ ಹೋಮ್, ಈ ಇದರಲ್ಲೂ ನಿಮ್ಮದು ವ್ಯೂಸ್ ಬರ್ತಾಯಿದ್ರೆ ಓಕೆ, ನೀವು ಕೆಲಸ ಮಾಡ್ಬೋದು. ಆ್ಯಂಡ್ ಹಾಂ, ಇದು ಎರಡರಲ್ಲಿ ಮಾತ್ರ ಬಂದ್ರೆ ಬಂದರೆ ಸಾಲಲ್ಲ, ನಿಮ್ಮದು ಸರ್ಚಲ್ಲೂ ಕೂಡ ಬರಬೇಕು. ಇಲ್ಲಿ ನಮಗೆ ಸರ್ಚಲ್ಲಿ ಇಲ್ಲಿ ಬರಲೇ ಇಲ್ಲ, ನೀವು ನೋಡ್ಬೋದು ಇದರಲ್ಲಿ ಸರ್ಚಲ್ಲಿ ಇಲ್ಲವೇ ಇಲ್ಲ. ಸರ್ಚಲ್ಲಿ ವೀಡಿಯೋ ಬರಬೇಕಂದ್ರೆ ನೀವು ಏನು ಮಾಡಬೇಕು? ಸರ್ಚಲ್ಲಿ ನೀವು ವೀಡಿಯೋ ಬರಬೇಕಂದ್ರೆ ನೀವು ಟ್ಯಾಗ್ಸ್ನ ಹಂಡ್ರೆಡ್ ಪರ್ಸೆಂಟ್ ಟ್ಯಾಗ್ಸ್ ಏನಿದೆ ಅದನ್ನು ಹಾಕಲೇಬೇಕು. ಟ್ಯಾಗ್ಸ್ ಅಂದರೆ ನೋಡಿ, ನಾನಿಲ್ಲಿ ಈ ವಿಡಿಯೋಗೆ ನಾನು ಟ್ಯಾಗ್ಸ್ ಹಾಕಿಲ್ಲ, ಓಪನ್ ಮಾಡಿ ನಿಮಗೆ ತೋರಿಸ್ಬಿಡ್ತೀನಿ ಡೈರೆಕ್ಟಾಗೇ, ಓಕೆನಾ? ಸೊ ಈ ವಿಡಿಯೋನ ನಾನು ಓಪನ್ ಮಾಡ್ತೀನಿ. ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎಡಿಟ್ ಆಪ್ಷನ್ ನಮಗೆ ಸಿಗುತ್ತೆ, ಓಕೆನಾ? ಈ ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಒಂದು ಆಪ್ಷನ್ ಸಿಗುತ್ತೆ ಸೆಟ್ಟಿಂಗ್ದು. ಸಿಂಪಲ್, ನಾನು ನಿಮಗೆ ಓಪನ್ ಮಾಡ್ತೀನಿ. ಇಲ್ಲಿ ಟ್ಯಾಗ್ಸ್ ಹಾಕೋದು ಆಪ್ಷನ್ ಇದೆ. ಇಲ್ಲಿ ಮೋರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿ ಆ್ಯಡ್ ಟ್ಯಾಗ್ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ನಾವು ಟ್ಯಾಗ್ಸ್ನ ಹಾಕಿದರೆ ಮಾತ್ರ ನಮ್ಮದು ಸರ್ಚಲ್ಲಿ ಹೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ, ಓಕೆನಾ? ಸರ್ಚಲ್ಲೂ ಕೂಡ ವೀಡಿಯೋ ಕೂಡ ಬರುತ್ತೆ ನಮ್ಮದು. ಇಲ್ಲಿ ಆ್ಯಡ್ ಟ್ಯಾಗ್ಸಲ್ಲಿ ನಾವು ಹಾಕಿದ್ರೆ ಈ ಟ್ಯಾಗ್ಸು ಮತ್ತು ಡಿಸ್ಕ್ರಿಪ್ಷನಲ್ಲಿ ಒಂದು ಸ್ವಲ್ಪ ಟ್ಯಾಗ್ಸು ಆ್ಯಂಡ್ ಹ್ಯಾಶ್ ಟ್ಯಾಗ್ಸ್ ಇವನ್ನೆಲ್ಲ ಹಾಕಿದರೆ ನಮ್ಮದು ವೀಡಿಯೋ ಹಂಡ್ರೆಡ್ ಪರ್ಸೆಂಟ್ ಸರ್ಚಲ್ಲಿ ಬಂದೇ ಬರುತ್ತೆ. ಆ್ಯಂಡ್ ನಿಮ್ಮದು ಸರ್ಚಲ್ಲಿ ಬರ್ತಿಲ್ಲ, ಬರೀ ಇದರಲ್ಲೇ ಮಾತ್ರ ಬರ್ತಾ ಇದೆ ವೀಡಿಯೋಗೆ ವ್ಯೂ ಅಂದರೆ ಯಾವುದ್ರಲ್ಲಂದರೆ ತೋರಿಸ್ತೀನಿ ರೀ, ಒಂದು ನಿಮಿಷ. ಓಕೆ, ಬರೀ ನಿಮ್ಮದು ಇಲ್ಲಿ ನೋಡಿ ರೆಕಮೆಂಡೇಷನು ರೆಕಮೆಂಡೇಷನ್ ಮತ್ತು ಯೂಟ್ಯೂಬ್ ಹೋಮಿಂದ ವೀಡಿಯೋ ಬರ್ತಾ ಇದ್ದರೆ ಓಕೆ. ಸರ್ಚಲ್ಲಿ ನಿಮ್ಮದು ಬರ್ತಾ ಇಲ್ಲ ಅಂದರೆ ನಿಮ್ಗೆ ಏನು ಮಾಡಬೇಕು, ಒಂದು ಕೆಲಸ ಟ್ಯಾಗ್ಸ್ನ ಹಾಕಬೇಕು. ಟ್ಯಾಗ್ಸ್ನೆಲ್ಲ ಹಾಕಿ ಆಮೇಲೆ ಒಂದು ಸಲ ನೀವು ಚೆಕ್ ಮಾಡಿ ಸರ್ಚಲ್ಲೂ ಬರ್ತಿದೆ ಅಂದರೆ ಓಕೆ, ಆ ವಿ I mean ಆ ಚಾನಲ್ ಓಕೆ, ನೀವು ಕೆಲಸನ ಮಾಡ್ಬೋದು. ಆ್ಯಂಡ್ ಏನು ಮಾಡಬೇಕಂದ್ರೆ ನೀವು ಎಫೆಕ್ಟ್ಸ್ನ ಹಾಕಬೇಕು ವೀಡಿಯೋ ಮಾಡೋದ್ರಲ್ಲಿ, ವೀಡಿಯೋ ಒಂದು ಸ್ವಲ್ಪ ಚೆನ್ನಾಗಿ ಮಾಡಬೇಕು, ಓಕೆನಾ ಗೈಸ್? ಗೊತ್ತಾಯ್ತಲ್ಲ? ಸೊ ಅಂತೂ ನಿಮಗೆ ಇದ್ರ ರಿಲೇಟೆಡ್ ಏನಾದರೂ ಡೌಟು ಕ್ವಶನ್ ಏನಾದರೂ ಇದ್ದರೆ ನಂಗೆ ಕಾಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ, ಓಕೆನಾ ಗೈಸ್? ಓಕೆ ಗೈಸ್, ಈಗ ವೀಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವೀಡಿಯೋ ನಾನು ನೆಕ್ಸ್ಟ್ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.